ನಮಸ್ಕಾರ ವೀಕ್ಷಕರೇ, ಮದ್ದೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆಎಂ ಉದಯರವರ ನಾಯಕತ್ವವನ್ನ ಮೆಚ್ಚಿ ವೈಯಕ್ತಿಕ ಆಸೆ ಇಲ್ಲದೆ ಗ್ರಾಮದ ಅಭಿವೃದ್ಧಿಗೋಸ್ಕರ ಆಲೂರು ಉದಯ್ ಶಂಕರ್ ಎಸ್ ಬೆಂಬಲಿಗರು ಅಪಾರ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಸೇರ್ಪಡೆ.
ಇವತ್ತು ಏನು ಇವತ್ತು ಸೇರ್ಪಡೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಕಾರಣ ಏನಂದ್ರೆ ಇಷ್ಟೇ. ಕೆಲವೊಬ್ರು ಜನಗಳು ತಪ್ಪಿ ಮಿಸ್ಗೈಡ್ ಮಾಡ್ತಾರೆ. ಏನಂತ, ಓ ಏನೋ ಆಸೆ ತೋರಿಸಿದಂತೆ, ಯಾವುದೋ ಆಮಿಷ ತೋರಿಸಿದ್ರಂತೆ ಹೋಯ್ತಾರೆ ಅಂತ. ಬಟ್ ನಾ ಯಾವುದೇ ಥರ ವಿಚಾರಗಳು, ಯಾವುದೇ ಆಸೆಗಳೇ ಆಗಲಿ ಆಮಿಷಗಳೇ ಆಗಲಿ, ನಾವು ಯಾವುದೂ ಅದ್ರ ಬಗ್ಗೆ ಚಿಂತನೆ ಮಾಡಿಲ್ಲ, ಯಾವುದೂ ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳಲ್ಲ. ಏನಂದರೆ ಊರನ್ನು ಅಭಿವೃದ್ಧಿ ಬಗ್ಗೆ ಮತ್ತು ನಮ್ಮ ಜನಗಳ ಕಷ್ಟ ಸುಖದ ಬಗ್ಗೆ ಯೋಚನೆ ಮಾಡಿ ಮತ್ತು ಅವರ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ನಾವು ಇವತ್ತು ನಮ್ಮ ಪಂಚಾಯತ್ ವ್ಯಾಪ್ತಿ ಎಲ್ಲ ಮುಖಂಡರುಗಳ ಹತ್ರ ಹಣ ಮೊದಲೊಂದು ಸಲ ಶಾಸಕರು ಕರೆದಿದ್ರು, ಈಗಲೂ ಪದೇ ಪದೇ ಮತ್ತು ಮುಖಂಡರುಗಳೆಲ್ಲ ಈ ಥರ ವಿಚಾರಗಳು ಚರ್ಚೆ ಮಾಡ್ತಾರೆ. ಏನರಪ್ಪ ಈ ಥರ ಐತೆ ಬನ್ನಿ, ಒಳ್ಳೆ ಶಾಸಕರ ಬಗ್ಗೆ ನಿಮಗೆ ಗೊತ್ತು ಅಂತ ಹೇಳಿದಾಗ ನಮಗೂ ಎಲ್ಲ ಒಂದು ಕಡೆ ಮನಸ್ಸು ಬಿಡು, ಈ ಟೈಮಲ್ಲಿ ಹೋದರೆ ಸುಮ್ಮನೆ ಊರಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾರೆ, ಆಪೋಸಿಟ್ ಆಪೋಸಿಟ್ ಅಂದ್ರೆ ಕೆಲಸಗಳಾಗಲ್ಲ. ನಿಮಗೆ ಗೊತ್ತು, ನಾವು ಮಾಡ್ತೀವಿ ಅನ್ನೋದು ತಿರೋ ಆಗಲ್ಲ ಅನ್ನೋದು ತಿರೋ ಬಂತಡೆಯೋದು, ಈ ಥರ ಆದಾಗ ಗ್ರಾಮಗಳ ಅಭಿವೃದ್ಧಿ ಆಗ್ತಿರಲಿಲ್ಲ. ಆ ಕಾರಣಕ್ಕೆ ಮತ್ತೆ ಎಲ್ಲ ಕೆಲವೊಂದು ವಿಚಾರಗಳು, ಯಾವ ಕೆಲಸ ವಿಚಾರಗಳು, ಸಣ್ಣ ಪುಟ್ಟ ವಿಚಾರಗಳು ಬಂದಾಗ ಗೊಂದಲ ಆಯ್ತಾಯಿತ್ತು. ಮತ್ತು ಶಾಸಕರ ಬಗ್ಗೆ ನಾವು ಅವ್ರ ಬಗ್ಗೆ ಎಲ್ಲ ಥರ ತಿಳ್ಕೊಂಡು ನೋಡಿದಾಗ ಅವರು <clears throat> ಯಾವ ಮಾಡ್ತಾರವ್ರೆ ಅಂತ ನಿಮಗೆ ಗೊತ್ತು. ಅವರ ಶಕ್ತಿ ಏನು, ಅವರು ಯಾವ ಥರ ತಾಲೂಕು ಅಭಿವೃದ್ಧಿ ಮಾಡ್ತಾವ್ರೆ ಏನು ಅನ್ನೋದೆಲ್ಲ ತಿಳ್ಕೊಂಡು, ಆಮೇಲೆ ಅವ್ರ ದೂರದೃಷ್ಟಿಗಳು, ಅವ್ರ ಚಿಂತನೆಗಳು ಎಲ್ಲ ನೋಡಿ ಆಮೇಲೆ ಕೂತ್ಕೊಂಡು ಮಾತಾಡಿ ಎಲ್ಲ ನಮ್ಮ ಬೂದುಪೇರು ಆಗ್ಬೋದು, ನಮ್ಮ ಆಲೂರು, ನಮ್ಮ ಚುಂಚನಹಳ್ಳಿ, ನಮ್ಮ ಸ್ನೇಹಿತ ಕೌರವ್ರು ಆಗ್ಬೋದು, ಮಧುಸೂದನ ಎಲ್ಲ ಥರ ಮಾತಾಡಿ ಒಗ್ಗಟ್ಟಾಗಿ ಹೋದು ನೇರ ವಿಚಾರ ಮಾತಾಡೋದು. ಮಾತಾಡಿ ಅಣ್ಣ ಈ ಥರ ಐತೆ, ಊರಿನ ಅಭಿವೃದ್ಧಿ ವಿಚಾರವಾಗಿ ನಮ್ಗೇನು ಕೆಲಸಗಳಾಗಬೇಕು ಈ ಥರ ಎಲ್ಲ ಮಾಡಿ ನಮ್ದೇನಿಲ್ಲ ಬಂದ್ರಪ್ಪ ನಿಮ್ದೇನೇ ಕೆಲಸ ಇರೋ ನಾವೇನು ಯಾವುದೇ ಥರ ಅವ್ರು ಇವ್ರು ಕೇಳ್ಕೊಂಡು ಇದು ಮಾಡಲ್ಲ. ಊರ ಅಭಿವೃದ್ಧಿ ಪರವಾಗಿ ನಿಮ್ಮ ಕೆಲಸಗಳ ಪರವಾಗಿ ನೇರವಾಗಿ ಬನ್ನಿ ಮಾತಾಡಿ ಆಯ್ತು ಕೆಲಸ ಕಾರ್ಯ ಮಾಡಿಸಿ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟರು. ಸರಿ ಅಂದ್ಕೊಂಡು ಎಲ್ಲ ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ಇವತ್ತು ನಮ್ಮ ಜನಗಳು ಏನು ನಮ್ಮ ನೋಡಿ ನಮ್ಮ ಹಿಂದೆ ಇಷ್ಟು ಜನ ಸಹಕಾರ ಕೊಟ್ಟು ಇಷ್ಟು ಜನ ಬಂದಿದ್ದೀರಿ. ನಾವು ನಿಮ್ಮ ನಂಬಿಕೆಗೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ. ನಾನು ಯಾವತ್ತೂ ನಿಮ್ಮ ನಂಬಿಕೆ ಹಾಳು ಮಾಡ್ಕೊಳ್ಳಲ್ಲ. ಆಯಿತು, ಇದು ಪ್ರಾಮಾಣಿಕವಾಗಿ ಹೇಳ್ತಿದ್ದೀನಿ. ಯಾವುದೇ ಥರ ವೈಯಕ್ತಿಕ ಆಸೆಗಳು ಇಟ್ಕೊಂಡು ನಾನು ಹೋಗಿಲ್ಲ. ನಮ್ಮ ಗ್ರಾಮ ಅಭಿವೃದ್ಧಿ, ನಮ್ಮ ಪಂಚಾಯತ್ ಅಭಿವೃದ್ಧಿ, ನಮ್ಮ ಜನಗಳ ಕಷ್ಟ ಸುಖಗಳು ನಾವು ಮಾಡ್ಕೊಳ್ಳಬೇಕು ಅಂದರೆ ನಾವು ಈ ನಿರ್ಧಾರ ತಗೊಳ್ಬೇಕಾಗಬೇಕು. ಇನ್ನು ಭವಿಷ್ಯ ದೃಷ್ಟಿಯಲ್ಲಿ ನಿರ್ಧಾರ ತಗೋಬೇಕು ಅನ್ಕೊಂಡು ಇವತ್ತು ನಾನು ಈ ನಿರ್ಧಾರ ತಗೊಂಡಿದ್ದೀನಿ. ನನ್ನ ನಿರ್ಧಾರಕ್ಕೆ ನೀವೆಲ್ಲ ಏನು ಇಷ್ಟು ಬೆಂಬಲ ಕೊಟ್ಟಿದ್ದೀರಿ, ಈ ಬೆಂಬಲಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಅದೇ ಥರ ಕೆಲಸ ಕಾರ್ಯಗಳು ಮಾಡ್ತೀನಿ. ನಮ್ಮ ಶಾಸಕರ ನೇತೃತ್ವದಲ್ಲಿ ಏನೇ ವಿಚಾರಗಳು ಬಂದರೂ ಚರ್ಚೆ ಮಾಡ್ಕೊಂಡು ನಿಮ್ಮ ಕಷ್ಟಗಳು ಭಾಗಿಯಾಗ್ತೀನಿ ಅಂತ ಹೇಳ್ಬಿಟ್ಟು ಈ ಕ್ಷಣದಲ್ಲಿ ನಾನು ನಮ್ಮ ಮಾತು ಮುಗಿಸ್ತೀನಿ. ಯಾರು ಧನ್ಯವಾದಗಳು.